ಸರ್, ಕಳೆದ ಕಳೆದ ಮೂರ್ನಾಲ್ಕು ದಿನಗಳಿಂದ ಮಂಡ್ಯ ಮತ್ತೆ ಮದ್ದೂರಲ್ಲಿ ಬಹಳಷ್ಟು ಪ್ರಕ್ಷುಬ್ಧ ವಾತಾವರಣ ಉಂಟಾಗಿತ್ತು. ತಾವು ಕೂಡ ಶಾಂತಿ ಸಭೆಗಳು ಮಾಡಿದ್ರಿ. ಈಗ ಎಲ್ಲವೂ ಕೂಡ ಅಲ್ಲಿ ಶಾಂತವಾಗಿದೆ ಸರ್? ಎಲ್ಲ ಪರಿಸ್ಥಿತಿ ಹತೋಟಿಯಲ್ಲಿದೆಯಾ?
ಮಂಡ್ಯ ಜಿಲ್ಲೆ ಮದ್ದೂರು ಎಲ್ಲ ಶಾಂತವಾಗಿದೆ. ಪ್ರಾರಂಭದಲ್ಲಿ ಆಗಿರ್ತಕ್ಕಂಥ ಘಟನೆಗೆ ನಾವು ಯಾವುದೇ ತಾಳ್ಮೆ ಪ್ರಶ್ನೆನೇ ಉದ್ಭವ ಆಗಿಲ್ಲ. ಸೀರಿಯಸ್ ಆಗಿ ಕ್ರಮ ತಗೊಂಡಿದ್ದೀವಿ. ಯಾರು ಕಲ್ಲು ಎಸೆತದಲ್ಲಿ ಭಾಗವಹಿಸಿದ್ರು, ಆ ಘಟನೆಯಲ್ಲಿ ಯಾರು ಮುಂದಾಗಿದ್ರು, ಅವ್ರಿಗೆ ಸಂಪೂರ್ಣವಾಗಿ ಟೂ ತ್ರೀ ಅವರ್ಸ್ ಒಳಗಡೆ ಅರೆಸ್ಟ್ ಮಾಡಿ ಎಫ್ I R ಹಾಕಿ ಅವ್ರ ಮೇಲೆ ಕ್ರಮ ಜರುಗಿಸಿದ್ರು. ಹೆಚ್ಚುವರಿ ಮಾನ್ಯ ಮುಖ್ಯಮಂತ್ರಿಯವರು, ಗೃಹ ಸಚಿವರು, ನಾನು ಮಾತನಾಡಿ ಎ ಡಿ ಜಿ ಪಿ ಸಹ ಅಲ್ಲೇ ಇದ್ದು ಎನ್ಕ್ವೈರಿಗೂ ಸಹ ಆದೇಶ ಆಗಿದೆ. ಅಡಿಷನಲ್ ಆಗಿ ಏನಾದರೂ ಕ್ರಮ ಜರುಗಿಸುವಂಥ ಅವಶ್ಯಕತೆ ಬಂದರೆ ಅದನ್ನೂ ಮಾಡ್ತೀವಿ. ಯಾವುದೇ ಮುಲಾಜಿಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಮಾಜಕ್ಕೆ ಪರ ಹೋಲಿಕೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತ ಹೇಳಿ ಸಂದೇಶವನ್ನು ಕೊಟ್ಟಾಗಿದೆ. ಕೊಟ್ಟ ಮೇಲೂ ಇವರು ಬಂದ್ ಮಾಡಿದ್ರು. ಬಂದಾದ್ಮೇಲೆ ಮತ್ತೆ ಸಾಮೂಹಿಕ ಗಣಪತಿ ಏನೋ ಒಂದು ಇದನ್ನ ಮುಂದಿಟ್ಕೊಂಡು ರಾಜ್ಯದ ಬಿಜೆಪಿ ಮತ್ತು ಜನತಾದಳದ ಎಲ್ಲ ಲೀಡರ್ಗಳು ಹೋಗಿ ಬಾಯಿಗೆ ಬಂದಂಗೆ ಮಾತನಾಡಿದ್ದಾರೆ. ಅದು ಸಮಾಜದ ಕಬಳಿಕೆಗ ಅಥವಾ ಈ ಒಂದು ವಾತಾವರಣನ ಕಲುಷಿತಗೊಳಿಸ್ಲಿಕ್ಕೋಸ್ಕರನ ಅಥವಾ ಒಂದು ಕ್ರಿಮಿನಲ್ ಕ್ಲಾಸಸ್ಸನ್ನು ಪ್ರಾರಂಭ ಮಾಡಲಿಕ್ಕೆ ಉದ್ದೇಶ ಅನ್ನೋದು ಅವರೇ ಯೋಚನೆ ಮಾಡಿ. ನಾನು ಅವರೆಲ್ಲರಿಗೂ ಬುದ್ಧಿ ಹೇಳಲಿಕ್ಕೆ ಹೋಗಲ್ಲ. ಒಂದು ಘಟನೆ ಆಗಿದ್ದನ್ನ ಅವರು ಖಂಡಿಸಿದ್ರೆ ಅದನ್ನು ನಾನು ಬೇಡ ಅನ್ನಲ್ಲ. ಅಥವಾ ಅವ್ರ ಮೇಲೆ ಕ್ರಮ ತಗೊಳ್ಳೋದು ನಿಧಾನ ಮಾಡಿದರೆ ನಮ್ಮನ್ನು ಬ್ಲೇಮ್ ಮಾಡಿದ್ರು ತಪ್ಪು ಅಂತ ಹೇಳಲ್ಲ. ಒಂದು ಕಡೆ ಕ್ರಮನೂ ತಗೊಂಡಿದ್ದೀವಿ, ಮುಂದುವರೆದ ಎನ್ಕ್ವೈರಿನೂ ಮಾಡಿದ್ದೀವಿ. ಇಷ್ಟೆಲ್ಲ ಇದ್ರೂ ಇನ್ನೇನಾದ್ರು ಇದ್ರೆ ಸಜೆಷನ್ ಕೊಡ್ರಿ, ಅಥವಾ ನಮ್ಮ ನಡೆನಲ್ಲಿ ತಪ್ಪಿದ್ರೆ ಈ ಥರ ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳಿ. ಅದನ್ನ ಬಿಟ್ಟು ಬಾಯಿಗೆ ಬಂದಂಗೆ ಸ್ಟೇಜಲ್ಲಿ ನಿಂತ್ಕೊಂಡು ರಾಜ್ಯದ ಬಿ ಜೆ ಪಿಯ ಮುಖಂಡರುಗಳು, ಜನತಾದಳದ ಮುಖಂಡರು ಮಾತನಾಡ್ತಾರೆ ಅಂದರೆ ಅವರು ಮಂಡ್ಯ ಜಿಲ್ಲೆ ಶಾಂತಿ ಅವ್ರಿಗೆ ಬೇಕಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಪ್ರೊವೊಕೇಶನ್ ಮಾಡಬೇಕಾದಂಥದ್ದು ಅವಶ್ಯಕತೆ ಇಲ್ಲ ಅಂತ ಮನಗಂಡಿದ್ದಾರೆ. ಇವತ್ತು ಮತ್ತು ಮಳವಳ್ಳಿನಲ್ಲಿ ಹೋಗಿ ಬಂದ್ ಅಂತ ಮಾಡಿದ್ದಾರೆ. ಬಂದ್ ಏನಾಗಿದೆ, ಜನರಿಗೆ ಅವಶ್ಯಕತೆ ಇಲ್ಲದೆ ಇರೋದು ನಾವು ಮಾಡಿದ್ರೆ ಜನ ಯಾರು ಒಪ್ಪಲ್ಲ ಅನ್ನೋದು ಅರ್ಥ ಮಾಡ್ಕೊಳ್ಳೋದು. ಒಂದು ಅಂಗಡಿ ಮುಚ್ಚಕ್ಕಾಗಿಲ್ಲ. ಸೊ ಮೊನ್ನೆ ಮದ್ದೂರಿನಲ್ಲೂ ಮೂವತ್ತು ಪರ್ಸೆಂಟ್ ಜನ ಯಾರು ಬೇಕಾದ್ರೂ ಕರೆದು ಸಮಾರಂಭ ಮಾಡ್ಬೋದು, ನಾನು ಮಾಡ್ಬೋದು, ಅವರು ಮಾಡ್ಬೋದು, ಮಾಡ್ತಾರೆ ಅದನ್ನೆಲ್ಲ ಅಲ್ಲ. ಬಟ್ ಇನ್ನು ಮುಂದಾದ್ರೂ ಮಂಡ್ಯ ಜಿಲ್ಲೆ ವಿಚಾರಕ್ಕೆ ಈ ಥರದ ಒಳ್ಳೇದಕ್ಕೆ ಬನ್ನಿ. ಮಂಡ್ಯ ಜಿಲ್ಲೆಯ ಯಾವ್ದಾದ್ರು ಒಂದು ಓವರ್ ಆಲ್ ಅಭಿವೃದ್ಧಿಗೋ ಅಥವಾ ಒಳ್ಳೆ ಕೆಲಸಕ್ಕೋ ನೀವು ಬನ್ನಿ, ಪಕ್ಷ ಕಟ್ಟಿ, ಅದರೆಲ್ಲ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇಂಥ ವಿಚಾರನ ಮಂಡ್ಯ ಜಿಲ್ಲೆಯಲ್ಲಿ ಅಶಾಂತಿಯನ್ನ ನಿರ್ಮಾಣ ಮಾಡ್ತಕ್ಕಂಥ ಬೇಡ ಅಂತ ಹೇಳ್ಬೋದು.
ಸಿ ಟಿ ರವಿ ಅವರು ಸರ್, ನಮ್ಗೆ ಕೈ ಮುರಿಯೋದು ಕಾಲು ಮುರಿಯೋದು ಎಲ್ಲ ನಮಗೂ ಗೊತ್ತಿದೆ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಈಗ ಎಫ್ ಐ ಆರ್ ಕೂಡ ಹಾಕಿದಿರಿ
ಸಹಜ ಅಲ್ವಾ? ಒಬ್ಬ ಒಬ್ಬ ಮಾಜಿ ಮಂತ್ರಿ, ನ್ಯಾಷನಲ್ ಪಾರ್ಟಿ ಜನರಲ್ ಸೆಕ್ರೆಟರಿ, ವಿಧಾನ ಪರಿಷತ್ ಕಾಲ್ ಮುರಿತೀವಿ ಅಂದಂಗೆ ತಾನೇ ಅದು. ಏನ್ ಅರ್ಥ ಅದು? ಕಾಲ್ ಮುರಿತೀವಿ, ಕೈ ಮುರಿತೀವಿ ಅಂತ ಹೇಳಿ ಭಾಷೆನ ಉಪಯೋಗಿಸ್ತಾರೆ ಅಂದ್ರೆ ಯಾವ ರೀತಿ ಇವ್ರಿಗೆ ಹೇಳೋದು? ಈಗ ನಮಗೂ ಬಾಯಿ ಹೇಳಕ್ ಬರುತ್ತೆ ಅಂತ ನಾವು ಹೇಳಕ್ಕಾಗತ್ತಾ? ಸಿ ಟಿ ರವಿ ಇನ್ನೂ ಕಲಿಯಲ್ಲ ಅಂತ ಕಾಣುತ್ತೆ.
ಇಂಥ ಎಫ್ I ಆರ್ಗೆಲ್ಲ ಎದುರಲ್ಲ, ಹಿಂದೂಗಳ ಹಿಂದೂಗಳ ರಕ್ಷಣಾವೇ ನಾವು
ಮಸೀದಿ ಮಸೀದಿ ನಿರ್ಮಾಣ ವಿಚಾರವೇ ಈ ಗಲಾಟೆ ಕಾರಣ ಆಯ್ತಾ ಸರ್?
ನಾವು F I ಆರ್ಗೆ ಎದುರಿ ಅಂತ ಅಲ್ಲಲ್ಲ, ಕಾನೂನು ಇರೋದು ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಳೋದಕ್ಕೆ.
ಇರ್ತೀವಿ ಅನ್ನೋ ಮಾತನ್ನ ಹೇಳಿದ್ರು sir.
ಅದಕ್ಕೆ ಎದುರ್ತಾರೋ ಮುಂದುವರೆದು ಅದೇ ಮಾಡ್ಕೊಂಡು ಅದೇ ತರ ಇನ್ನೂ ಒಂದು ಮಾಡ್ತಾರೋ ಅದೇ ಬೇರೆ. ಈಗ ಯಾರು ಅಲ್ಲಿ ಮುಸ್ಲಿಮ್ಸ್ ಹುಡುಗರುಗಳು ಪ್ರಾರಂಭದಲ್ಲಿ ಘಟನೆಯಲ್ಲಿ ಕಾರಣಕರ್ತರಾದ್ರೂ ಅವ್ರ ಮೇಲೆ ಕ್ರಮ ತಗೊಂಡಿದೀವಿ. ಅವರು ನಾಳೆ ನಿಂತ್ಕೊಂಡು ನಾವು ಇಂಥವಕ್ಕೆಲ್ಲ ಎದುರಲ್ಲ ನಾವ್ ಏನ್ ಹೇಳೋದು? ಕಾನೂನು ಇರೋದು ತಪ್ಪು ಮಾಡಿದವರು ಕ್ರಮ ತಗೊಳಕ್ಕೆ.
ಸರ್, ಈಗ ಅಲ್ಲಿ ಮಸೀದಿ ನಿರ್ಮಾಣ ಆಗಿರೋ ವಿಚಾರದಿಂದನೇ ಈ ವಿವಾದ ಸೃಷ್ಟಿ ಆಯ್ತಾ ಅಂತ?
ಯಾವುದೂ ಇಲ್ಲ. ಅಲ್ಲಿ ಘಟನೆ ನಡೆದಿರೋದು ಸತ್ಯ, ಅದ್ರ ಮೇಲೆ ಕ್ರಮ ಆಗಿದೆ. ಬಟ್ ಅಲ್ಲಿ ಹುಡುಗರುಗಳು ಏನು ತಲುಪಬಾರ್ದು ಭಾಗವಹಿಸಿದ್ದಾರೆ, ಅದು ಪೂರ್ವಜಿತನ ಅಥವಾ ಅದ್ರಲ್ಲಿ ಯಾರಾರ ಹಿನ್ನೆಲೆ ಇದಾರ, ಅದ್ರದ್ದು ಎನ್ಕ್ವೈರಿ ಬಂದ್ಮೇಲೆ
ಸರ್. ಆಮೇಲೆ ಅವ್ರ ಸಮಾಜದವರೇ ಕೆಲವು ಮುಖಂಡರುಗಳು ಹೇಳಿದ್ದಾರೆ, ಈ ತರ ನಮ್ಮವರೇ ಈ ತರ ಮಾಡಿರೋದು ಅಂತ ತಪ್ಪೊಪ್ಪಿಗೆ
ಇಲ್ಲ. ಅವರು ಅವರು ಖಂಡಿಸಿದ್ದಾರೆ. ಯಾವತ್ತೂ ನಡೆದಿಲ್ಲ, ನಾವೆಲ್ಲ ಅಣ್ಣ ತಮ್ಮದಿರು ಇರ್ತೀವಿ, ನಾಳೆಯಿಂದನೂ ಇರ್ತೀವಿ. ಈ ವಿಚಾರದಲ್ಲಿ ನಮ್ಮ ಹುಡುಗರು ಏನ್ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ನಾವು ಅದ್ರಲ್ಲಿ ಯಾರು ಮಧ್ಯಪ್ರವೇಶ ಮಾಡಲ್ಲ. ನೀವು ಏನು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಅವ್ರು ಓಪನ್ ಆಗಿ ಇಲಾಖೆಯವ್ರಿಗೆ ಹೇಳಿದ್ದಾರೆ, ನನಗೂ ಹೇಳಿದ್ದಾರೆ. ನಿನ್ನೆ ಅವ್ರು ಅಷ್ಟೂ ಜನ ಪ್ರತಿಭಟನೆ ಆ ಸ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಅವರೆಲ್ಲ ಸೈಲೆಂಟ್ ಆಗಿ ನೀವೇನ್ ಬೇಕಾದ್ರೂ ಮಾತಾಡಿದ್ರು ಸಹಕಾರವನ್ನ ನಮ್ಮ ಮದ್ದೂರಿನ ಎಲ್ಲ ಕೋಮಿಗಳು ಕೊಟ್ಟಿದ್ದಾರೆ. ಸೊ ಅದರಿಂದ ಸೊ ಅವ್ರು ಯಾರೂ ಪ್ರೋತ್ಸಾಹ ಆಗಿಲ್ಲ. ಬಟ್ ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಎನ್ಕ್ವೈರಿನಲ್ಲಿ ಏನ್ ಬರುತ್ತೆ ಅದು
ಸರ್. ಆಮೇಲೆ ಮಸೀದಿ ಮುಂದೆನೆ ಮೆರವಣಿಗೆ ಹೋಗ್ಬೇಕು ಅಂತ ಏನೋ ಪಟ್ಟಿಡ್ದಿದ್ರು, ಅದಕ್ಕೆ ಅಲ್ಲಿ ಬೇಕಂತಲೇ ಮೊದಲು.
ಹೋದ್ರಲ್ಲ, ಮಸೀದಿ ಮುಂದೆಲೆ ಹೋಗಿದ್ದಾರೆ.
ಹಾ
ಬಟ್ ಆದ್ರೆ ಅವತ್ತು ಘಟನೆ ನಡೆದದ್ದು ಚಿಕ್ಕ ರೋಡ್, ಅವ್ರು ಐವತ್ತು ಜನ ಪ್ರೊಫೆಷನಲ್ ಹೋಗಿದ್ರು ಅಷ್ಟೇ.
ಹಾ
ಅದು ಈ ನಿನ್ನೆ ದೊಡ್ಡ ಸಂಖ್ಯೆನಲ್ಲಿ ಹೋಗುವಂತ ಜಾಗ ಅಲ್ಲ.
ಹ್ಮ್.
ಬಟ್ ಮಸೀದಿ ಮುಂದೆಲೆ ನೆನ್ನೆ ಹೋಗಿದ್ದಾರೆ, ಮಸೀದಿ ಮುಂದೆಲೆ ಅನುಮತಿ ಕೊಟ್ಟಿದ್ರು
ಸುಮಲತಾ ಅಂಬರೀಶ್ ಅವ್ರು ನಿನ್ನೆ ಮಾತಾಡಿ ನೇಪಾಳದ ತರ ಎಲ್ಲರೂ ಕೂಡ ಯುವಕರು ಎಚ್ಚೆತ್ಕೋಬೇಕು ಈ ಸರ್ಕಾರದ ವಿರುದ್ಧವಾಗಿ ಏನ್ ಮಾತನ್ನ.
ಅವರು. ನೋಡಿ, ಸುಮಾ ಸುಮಲತಾ ಮೇಡಮು, ಸಿ ಟಿ ರವಿ, ನಮ್ಮ ಅಶೋಕು, ಪಾ ನಮಸ್ಕಾರ.
Saval TV ಸದಾ ನಿಮ್ಮೊಂದಿಗೆ.